Battle Royale. Battle style.
ಬರ್ರಿ ಅವನು ಇಳಿಯಾಕತ್ತೀವಿ. ಇಳೋದು ದಬ್ಬನ ಹಾಕ್ಬಿಡಮ್ಮ ಒಬ್ಬೊಬ್ಬರಿಗೆ. ಆದರೂ ನಾವು ಸಖತ್ತ ಕೊಟ್ಟ ನೋಡ್ರಿ ಅಪ್ಡೇಟ್ ಅವನ ಚಿಂದಿಗುರು ಪ್ರಾಣ. ಎಕ್ಸಿಟ್ ಹಾಕ್ಬಿಡೋಣ ಇಲ್ಲಿ. ಓಕೆ, ಇವಾಗ ಎಕ್ಸಿಟ್ ಹಾಕ್ದೆ ಹೋಗ್ತಾ ಇದ್ದೀನಿ. ಎಲ್ಲಿ ಅಂದರೆ ಶಕ್ತಿ ಚಕ್ಲಿ ಅಲ್ಲಿ ಸಖತ್ ಮಜಾ ಆಗುತ್ತೆ. ವಾಯ್ಸ್ ಒಂದು ಸ್ವಲ್ಪ ಕ್ಲಿಯರ್ ಬರಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ನೆಗಡಿ ಬಂದೈತಿ. ಇನ್ನು ಮೂಲಿಂದ ಫುಲ್ ಗಿಚ್ಚಿ ಸೌಂಡ್ ಕೊಡೋಣ, ಓಕೆನಾ? ಇಲ್ಲೇ ಇಳಿದೆ. ಆಲ್ರೆಡಿ ಒಬ್ಬ ಅಲ್ಲಿದ್ದಾನ, ನೋಡ್ಕೊಳ್ಳೋಣ. ಒಂದು ಕೈ ಮೊದಲು ಗನ್ ತೊಗೊಳ್ಳೋಣ. ಯಾವತ್ತು ಗನ್ನು ಸಿಕ್ತು, ಇದು ತೊಗೊಳ್ಳೋಣ ಗುರು. ಗನ್ನು ಸಖತ್ ಮಜಾ ಇದೆ. ಏ ಫುಲ್ HD ತಗೋ ಗನ್ನ, ಟೆನ್ಷನ್ ಮತ್ತು ನೈಕರು. ಲೆವೆಲ್ 3 ಹೆಲ್ಮೆಟ್ ತೊಗೊಂಡ. ಇವಾಗ ಹೊಂಟೀನಿ ನೋಡ. ಇಲ್ಲೆಲ್ಲಿ ಒಬ್ಬ ಕಂಡ ಮಗ ಜಾಕೆಟ ಗಿಕಿಟ ಎಲ್ಲ ಹಾಕೊಂಬಲಕ ಮತ್ತು ಮುಂದಲ್ಲೆಲ್ಲ ಭಾಳ ಹೈರಾಣದ ಪರಿಸ್ಥಿತಿ. ಇಲ್ಲೇ ಎಲ್ಲ ಹಾಕೊಂಡು ಸಜ್ಜಮಾಗಿ ಹೆಲ್ತ ಗಿಲ್ತ ತೊಗೊಂಡು ಹೋಗಮ್ಮ ಕಡೆ. ಅವನವನು ಹೋಗೋಣ, ಹೆಡ್ಶಾಟ್ ಕೊಡಬಾರ್ದು ಅವರು. ಅಲ್ಲಡ್ರಿ ಯಾಕ ಫೈರಿಂಗ್ ನಡೆದ ಅಣ್ಣಗಳದು ತಿಂಡಿ ಮ್ಯಾಗ. ಹೋಗಿ ಮಕ್ಕಳಿಗೆ ಮರ್ಡರ್ ಮಾಡೇ ಬಂದ್ಬಿಡಮ್. ಎಟ್ರ ಐತಿ ತಿಂಡಿ ಕೇಳಮ್. ಎಲ್ಲಾರ ಅವನ ಅಮ್ಮನ್ ಇಲ್ಲಿದಾನೆ ಅಂದ್ರ ಮಗ. ಯಾಕೆ ಗುರು ನನ್ನ ನೋಡಿ, ಯಾಕೆ ನನ್ನ ನೋಡು, ನನ್ನ ನೋಡಿ, ನನ್ನ ಡೊಕ್ ಹೊಡಿತಾನ್ರಿ ಮಗ ನಾನು ನೋಡಿ. ಬರ್ತಾನ ನೋಡ್ರಿ. ನಾವು ಗೊತ್ತಲ್ಲ ಮೊದಲೇ ಹುಟ್ಟ ಲೋ ಕ್ಲಾಸ್. ನೋಡಿ ಯಾಕ ಹೆಲ್ತ್ ಕಡಿಮೆ ಇದ್ರಿ, ಹೆಲ್ತ್ ಹಾಕೊಳಮ್. ಯಾವಾರ ಬಂದು ಡಬ್ಗೆ ಬನ್ಸಂಗಿಲ್ಲ. ಹೆಲ್ತ್ ಹಾಕೊಂಡಿವ್ರಿ ಅದೆಲ್ಲ ಹೆಲ್ತ್ ಫುಲ್ ಆಗತ್ತ ನೋಡಮ್. ಗನ್ ಇರಲಿ, ಇದನ್ನು ತೊಳಮ್. ಮ್ಯೂಸಿಕ್ ಡ್ಯಾನ್ಸ್ ಗಿನ್ಸ್ ಮಾಡ್ಲಿಕ್ಕೆ ನಮ್ಗೆ.
Double takedown.
ಖಲಾಸೆ. ನಾವು ಗೊತ್ತಲ್ಲ ಮೊದಲೇ ಉತ್ತರ ಕರ್ನಾಟಕ ಮಂದಿ, ಕೈಯಾಗ ಕೊಡ್ಲಿ ಬಾಯಾಗ ಇಡ್ಲಿ, ಇಷ್ಟ ನಮ್ಮ ಕೆಲಸ. ಇಲ್ಲಿ ಯಾಕ ಅಣ್ಣ ಒಬ್ಬ ಫೈರಿಂಗ್ ಮಾಡತ್ತನ್ರಿ. ಒಂದು ರೌಂಡ್ ಆ ಕಡೆ ಹೋಗಿ ಬರಂ ಬರ್ರಿ. ಎಲ್ಲಿ ಹೋಗಲ್ಲ, ಹೆಲ್ತ್ ಏರ್ಸ್ಕೊತ ಸುಮ್ಮ ಎಮರ್ಜೆನ್ಸಿ ಹೆಲ್ತ್ ಗಿಲ್ತ್ ಹಾಕೊಂಡು ಫುಲ್ HD ಮಾಡ್ಕೊಂಡು ಹೋದೇವಲ್ಲ,
ಅದು ಪಂಪೆ ನಿಂಗೆ ಇಟ್ಟಿದ್ದಿ.
ಮುಂದೆ ಫುಲ್ HD ಅದ. ಏನಾಗ್ಯದ?
ಅಂಡ್ರಿಸ್ಕೊಂಡು ಸರು ಏನ್ ತಿಳಿಯಲ್ದು. ಯಾವ ರೊಕ್ಕ ಏಟ್ ಹಾಕಿದ ಅನ್ನೋದು ಏನ್ ಗೊತ್ತಾಗ್ಬೇಕು ನನಗೆ.
ಓಕೆ ಓಕೆ, ಬರ್ತಾನಲ್ಲಿ.
ಬಾ ಇಲ್ಲಿ.
ಆದರೂ ರೌಂಡ್ ಹಾಕತ್ ಹೊಂಟೇನ್ರಿ. ಅಲ್ಲಿ ಒಬ್ಬ ಅದಾನ ಮಗ.
ನಮ್ಮ ಮನ್ಯಾಗ ಒಂದು ಕಿರಿಕಿರಿ, ಅವ್ನು ನೆಮ್ಮದಿಯಾಗಿ ಗೇಮ್ ಆಡೋಕ್ಕೂ ಬಿಡಲ್ರಿ. ಹೆಂಗೆ ಮಾಡೋದು ಹೇಳ್ರಿ ನೀವೇ. ನಿಮ್ಮ ಮನ್ಯಾಗೂ ಹಿಂಗೆ ಇದ್ರೆ ಕಮೆಂಟ್ ಮಾಡಿರಿ. ಆದರೂ ಹೊಂಟೀವಿ ನೋಡಮ್ಮ. ನಾವು ಎಲ್ಲಿ ಮಾಯಾದ ಮಗ ಅಲ್ಲ, ಅವನವನ ಹಿಂಗೇನು ಶೂಟ್ ಮಾಡ್ತಾನಲ್ರಿ ಮಗ, ಬಾರ್ಕೋ ನನ್ನ ಮಗ. ಹೆಡ್ಶಾಟ್. ಏಪೋ, ಅವನ ನನಗೆ ಹೊಡೆದಲ್ರಿ ಬೋಸಡಿ ಮಗ.